ನಮಸ್ಕಾರ ಎಲ್ಲಾ ಕಲಾವಿದರು, ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೇರಿ ಬೇವೂರು ಮಾತಾಡ್ತಾ ಇದ್ದೇನೆ. ಸೀನಲ್ಲಿ ನೋಡ್ತಾ ಇದ್ದೀರಿ ರೆಬಿನಾಳ್ ಭಾರತಿ ಅವರನ್ನ. ಸ್ವಲ್ಪ ಹಿಂಗೆ ಕ್ಲಿಯರ್ ಆಗಿ ಹೆಂಗ್ ಕೊಂಡ್ರು, ಇನ್ನು ಸ್ವಲ್ಪ ಹಿಂಗ್ ಕೊಂಡ್ರು. ಹಾ, ಎಸ್, ನೋಡ್ತಾ ಇದ್ದೀರಿ ರೆಬಿನಾಳ್ ಭಾರತಿ ಅವರನ್ನ. ರೆಬಿನಾಳ್ ಭಾರತಿ ಅಂತಾನೆ ಪ್ರಚಲಿತದಲ್ಲಿದ್ದವರು, ಪ್ರಸಿದ್ಧಿ ಪಡೆದವರು, ಸಾಕಷ್ಟು ವೇದಿಕೆಗಳನ್ನು ಹಂಚಿಕೊಂಡವರು, ಘಟಾನುಘಟಿ ಕಲಾವಿದರ ಜೊತೆನಲ್ಲಿ ಕಾರ್ಯಕ್ರಮ ನೀಡಿದವರು. ಬಾಗೇವಾಡಿಯ ಮದನ್ ಶೆಟ್ಟಿ ಅಂತ ಹಿರಿಯರಲ್ಲಿ ಪಳಗಿದವರು, ಇವತ್ತಿಗೂ ಕೂಡ ಒಂದು ಗುಡಿಸಲು ಮನೆಯಲ್ಲಿ ಇದ್ದ ಜೀವನ ಮಾಡ್ತಕ್ಕಂಥವ್ರು. ಅವ್ರ ಬಗ್ಗೆ ಸಾಕಷ್ಟು ಕೇಳಿದ್ದೆ, ಪ್ಲಸ್ ನೋಡಿದ್ದೆ. ಗಾಯನ ಮತ್ತು ಅಭಿನಯ ಅಂತ ಬಂದ್ರ ಮಹಾನ್ ಕಲಾವಿದೆ. ಈ ಪ್ರತಿಭೆ ಮತ್ತು ಬಡತನ ಅವಳಿ ಜವಳಿ ಕವಿ ಮತ್ತು ಕಲಾವಿದರಿಗೆ ಇವು ಬಳುವಳಿ ಅಂತ ರೆಬನಾಳ ಭಾರತಿಯವರ ವಿಷಯದಲ್ಲಿ ಅದು ಯಾಕೋ ಸತ್ಯ ಅಂತ ಅನ್ಸಾಕತ್ತೈತಿ. ಆ ನಂತರ ನಾನು ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ಅವ್ರ ಮನೆ ಫೋಟೋಗಳನ್ನು ಹಾಕ್ತೀನಿ, ಸಾಧ್ಯ ಆದ್ರೆ ವಿಡಿಯೋದಲ್ಲೂ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ. ಇಂಥ ಅದ್ಭುತ ಕಲಾವಿದೆಗೆ ಬದುಕು, ಭಗವಂತ ಬದುಕನ್ನು ಕೊಡ ಕಷ್ಟದಾಯಕ ಕೊಟ್ಟ, ಕಲೆ ಒಂದನ್ನು ಮಾತ್ರ ಸಾಕಷ್ಟು ಕೊಟ್ಟ. ಇವತ್ತು ಭಾರತಿ ಅವ್ರನ್ನ ಸಂದರ್ಶನ ಮಾಡ್ತೀನಂತಂದ್ರೆ ಸುಮ್ಮನೆ ಅಲ್ಲ, ಆಕೆ ಮಹಾನ್ ಸಾಧಕಿ. ಈ ರೇಣುಕಾ ಯಲ್ಲಮ್ಮ ಆಗಿರ್ಬೋದು, ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಸಣ್ಣಾಟ, ದೊಡ್ಡಾಟ, ಬಯಲಾಟ, ಪಾರಿಜಾತ, ಭಜನಾ, ಉತ್ತರ ಕರ್ನಾಟಕದ ಅದರ ಭಜನಾದಲ್ಲಿ ಎತ್ತಿದ ಕೈ. ಅಂಥ ಕಲಾವಿದನ ಸಂದರ್ಶನ ಮಾಡೋದು ನಿಜಕ್ಕೂ ನಂದು ಒಂದು ಸುದೈವ ಅಂತಾನೆ ಅನ್ಬೇಕು. ಬಡತನ ಸಿರಿತನ ಅದು ಬೇರೆ ಪ್ರಶ್ನೆ, ಕಲೆ ಅನ್ನುವಂಥ ವಿಚಾರದಲ್ಲಿ ನೋಡಿದ್ರೆ ಇಂಥ ಕಲಾವಿದೆ. ಬರ್ರಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬದುಕು ಹೆಂಗ ಆಯ್ತು, ಹೆಂಗ ಬದುಕು ನಡೀತಾ ಇದೆ ಅಂತಕ್ಕಂಥದ್ದು. ನಮಸ್ಕಾರ ಭಾರತಿಯವರ, ನಮ್ಮ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ ಸರ್.
ಭಾರತಿಯವರು ಹುಟ್ಟಿದ್ದು ಎಲ್ಲಿ?
ಕೂಡಿಗೆ ಊರಿ ಕೂಡಿಗೆಯಲ್ಲಿ ಹುಟ್ಟಿದ್ರಿ.
ಇದೇ ಊರಲ್ಲೇ. ಸ್ವಲ್ಪ ಜೋರಾಗಿ ಮಾತಾಡ್ರಿ.
ಇದೇ ಇದೇ ಊರಲ್ಲಿ ಹುಟ್ಟಿದ್ದು.
ಇದೇ ಕೂಡ್ಗಿನಲ್ಲೇ ಹುಟ್ಟಿರಿ.
ಹೌದ್ರಿ.
ಭಾರತಿ ರೆಬನಾಳ್ ಅಂತ ಪ್ರಸಿದ್ಧಿಗೆ ಬಂದಿರಿ.
ಹೌದ್ರಿ.
ಇವತ್ತಿಗೂ ಕೂಡ ಯೂಟ್ಯೂಬ್ ನಲ್ಲಿ ಸಾವಿರಾರು ವಿಡಿಯೋಗಳು ಬರ್ತಾವ ತಮ್ಮ.
ಬರ್ತಾವ.
ರೆಬನಾಳು ಅಂತ ಕೂಡ್ಗಿ ಅವರಿಗೆ ರೆಬನಾಳು ಅಂತ ಯಾಕೆ ಬಂತು?
ಅವರು ನನಗ ಕರ್ಕೊಂಡ್ ಹೋಗಿ ಕಲಿಸ್ಯಾರ್ರಿ.
ಕಲಿಸ್ಯಾರ.
ಹೌದು, ಕಲಿಸಿ
ಆ ನಿಮಗ್ ಭಜನಾ ಕಲಿಸಿದವ್ರ ರೆಬನಾ ರೆಬನಾಳದವ್ರ?
ಫಸ್ಟ್ ಕಲ್ ಕಲಿಸಿದವರು ನಮ್ಮ ಮಾಮಾರ್ರಿ, ಚೆನ್ನಪ್ಪ ಅಂಗಡಿಗೇರಿ.
ಏನ್ರಿ ಅವ್ರ ಹೆಸರು? ಚೆನ್ನಪ್ಪ ಅಂಗಡಿಗೇರಿ.
ಹೌದ್ರಿ.
ಎಲ್ಲಿರ್ತಾರೆ ಅವರು?
ಅವ್ರು ಇಲ್ಲೇ ಇರ್ತಾರೆ, ಕೂಡಿಗೆಗೆ ಇರ್ತಾರೆ.
ಇಲ್ಲೇ ಇರ್ತಾರ.
ಹಾ, ಕೂಡಿಗೆಗೆ ಇರ್ತಾರೆ.
ಅವರೇ ಕಲಿಸಿದ್ರು.
ಅವರೇ ಕಲಿಸಿದ್ರಿ.
ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತಿದ್ರಿ?
ಅದಕ್ಕಿಂತ ಮುಂಚೆ ನಾವು ಕೆಲ್ಸಕ್ಕೆ ಹೋಗ್ತಿದ್ದೇವ್ರಿ, ಕಸಕ್ಕೆ ಹೋಗ್ತಿದ್ದೇವಿ.
ಹಾ,
ಕೆಲಸ ಮಾಡ್ತಿದ್ದೀನಿ, ಹೊಲ ಮನೆ ಕೆಲಸ ಮಾಡ್ತಿದ್ದೇನ್ರಿ.
ಹೊಲ ಮನೆ ಕೆಲಸ ಮಾಡ್ತಿದ್ರಿ.
ಹೌದ್ರಿ.
ಶಾಲೆ ಎಲ್ಲಿವರೆಗೂ ಆಯ್ತು?
ಸಾಲಿ ಏನೂ ಇಲ್ರಿ ಸರ, ಏನೂ ಇಲ್ರಿ.
ಶಾಲೆ ಏನೂ ಇಲ್ಲ. ಮತ್ತೆ ಹಾಡುಗಳನ್ನ ಹೆಂಗ ಗಟ್ಟಿ ಮಾಡ್ತೀರಿ ನೀವು?
ಬಾಯ್ಪಟ್ ಮಾಡ್ತೀನ್ರಿ, ಮೊಬೈಲ್ದಾಗ ಬಾಯ್ಪಟ್ ಮಾಡ್ಕೋತೀನ್ರಿ.
ಭಯಪಟ್ಟು ಮಾಡ್ತೀರಿ? ಮೊಬೈಲ್ದಲ್ಲೇ ಭಯಪಟ್ಟು ಮಾಡ್ಕೊಳ್ಳೋದು.
ಹಾ ರೀ.
ಓದು ಬರಹ ಏನಿಲ್ಲ,
ಏನೂ ಇಲ್ರಿ, ಸಹಿ ಸತ್ಕ ಬರಲ್ಲ ನನಗ, ಬರಲ್ರಿ, ಇಲ್ರಿ.
ಸೈನೂ ಬರಲ್ಲ. ಹೌದಾ? ಎಷ್ಟ್ ಎಷ್ಟನೇ ಮೊದಲು ನಿಮ್ಮದು ಮದುವೆ ಆಗಿತ್ತು?
ಮದುವೆ ಆಗಿತ್ರಿ.
ಎಲ್ಲಿ ಕೊಟ್ಟಿದ್ರು?
ನನಗೆ ಕೊಟ್ಟಿದ್ದು ಇಲ್ಲಿ ಡೋಣೂರ್ ಬಲ್ಲಿ ಬಿಸ್ನಾಳ್ರಿ, ಬಾಗೇವಾಡಿ ತಾಲೂಕದಾಗ.
ಹ್ಞೂ ರೀ, ತೆಗಿಬೇಡ್ರಿ, ಬಾಗಿಲು ತೆಗಿಬೇಡ್ರಿ.
ಹಾ ರೀ, ಬಾಗೇವಾಡಿ ತಾಲೂಕದಾಗ
ಹ್ಞೂ ರೀ, ಹ್ಞೂ ರೀ,
ಬಿಸ್ನಾಳ್ರಿ ಕೊಟ್ಟಿದ್ದು. ಕೊಟ್ಟಿದ್ದು ಬಿಸ್ನಾಳ್ ಅವ್ರು ಇರ್ಲಾಕ ಸಾಂಗ್ಲಿಗೆ ಇರ್ತಾರ ಇರ್ತಾರ ನಮ್ಮ ಮನೆಯವ್ರು.
ಹ್ಞೂ ರೀ. ಯಾರು ನಿಮ್ಮ ನಿಮ್ಮ ಮನೆಯವ್ರು ಅಲ್ಲೇ ಇರ್ತಾರ?
ಹಾ ರೀ, ಗಂಡ ಮನೆ ರೀ.
ಅಲ್ಲೇ ಇರ್ತಾರ.
ಕೊಟ್ಟದು ಡೋ ಬಾಗೇವಾಡಿ ತಾಲೂಕದಾಗ ಬಿಸ್ನಾಳ್ರಿ, ಅವ್ರು ಇರೋದು ಸಾಂಗ್ಲಿಗೆ ಇರ್ತಾರೆ ಇರ್ತಾರೆ.
ಹ್ಞೂ ರೀ, ಸಾಂಗ್ಲಿಗೆ ಇರ್ತಾರ.
ಅಲ್ಲೇ ನಿಷೇಧಾಗ ಹೋಗಿ ಹೊಳಿ ಮುಣ್ಗ್ಯಾನ್ರಿ ನನ್ನ ನಮ್ಮ ಮನೆಯವ್ರು ಮಾಲಕರು ಮನೆ ಹೊಳಿ ಮುಣ್ಗ್ಯಾರ್ರಿ.
ಹ್ಞೂ ರೀ. ಅಲ್ಲಿ ಏನಾರ ಹೊಲ ಮನಿ ಏನಾರ ಐತೆ?
ಅವ್ರದ್ದು ಏನೂ ಇಲ್ರಿ ಸರ್, ಏನೂ ಇಲ್ರಿ.
ಹೊಲ ಮನಿ ಏನೂ ಇಲ್ಲ,
ಮನಿ ಇಲ್ಲ, ಹೊಲ ಇಲ್ಲ, ಏನೂ ಇಲ್ರಿ, ಏನೇನೂ ಇಲ್ರಿ,
ಏನೇನೂ ಇಲ್ಲ. ಆ ಅಲ್ಲಿ ಹೋಗಿದ್ರು ಏನೂ ಇಲ್ಲ. ಅಲ್ಲಿ ಹೋದ್ರು ದುಡ್ಕೊಂಡ ತಿನ್ಬೇಕು, ಇಲ್ಲಿ ಬಂದ್ರು ದುಡ್ಕೊಂಡ ತಿನ್ಬೇಕು, ದುಡ್ಕೊಂಡ್ ತಿನ್ಬೇಕು.
ಏನೂ ಇಲ್ರಿ. ದುಡ್ಕೊಂಡೆ ತಿನ್ಬೇಕ್ರಿ. ಹಾ ರೀ ಸರ್.
ಮಕ್ಕಳು ಎಷ್ಟು ಮಂದಿ ಅದಾರ?
ಮಕ್ಕಳು ಒಬ್ಬನೇ ಮಗ ಅದನ್ರಿ, ಒಬ್ಬನೇ ಮಗ.
ಒಬ್ಬನೇ ಮಗ ಅದನ್ನ. ಏಟ ಏನು ಓದ್ತಾನ್ರಿ?
ಈಗ ಹತ್ತನೇಂತೆ ಮುಗ್ದದ ನೋಡ್ರಿ, ಈ ವರ್ಷ ಮುಗ್ದೈತ್ರಿ.
ಈಗ ಹತ್ತನೇ ಟೈಮ್ ಮುಗಿ, ಈ ವರ್ಷ ಹತ್ತನೇ ಟೈಮ್ ಮುಗ್ದೈತಿ. ಹೌದಾ?
ಹಾ ರೀ.
ನಿಮಗ ನೀವು ಎಷ್ಟು ಮಂದಿ ಅಕ್ಕ ತಂಗಿದರು?
ನಾವು ಮೂರು ಮಂದಿ ಅಕ್ಕ ತಂಗಿಯರು.
ಮೂರ್ ಮಂದಿ ಅಕ್ಕ ತಂಗಿ. ಅವರೆಲ್ಲ ಎಲ್ಲಿರ್ತಾರೆ?
ಅವ್ರ ಗಂಡ ಮನ್ಯಾಗ ಅದಾರ. ಒಬ್ಬಕಿನ ಬಾಗಡಿ ಕೊಟ್ಟೈತ್ರಿ, ಒಬ್ಬಕಿನ ಉಕ್ಲಿ ಕೊಟ್ಟೈತ್ರಿ.
ಹ್ಞೂನ್ರಿ, ಹ್ಞೂನ್ರಿ.
ಅವ್ರು ಆರಾಮ್ ಅದಾರ್ರಿ.
ಅವರೆಲ್ಲ ಕ ಕಲಾವಿದರದಾರ? ಇಲ್ಲ ಇಲ್ಲ, ಅವ್ರು ಯಾರು ಕಲಾವಿದರ ಅಲ್ಲ.
ಇಲ್ರಿ ಇಲ್ರಿ ಇಲ್ರಿ, ಅವ್ರೇನ್ ಅವ್ರೇನಿಲ್ರಿ, ಇಲ್ರಿ.
ಆಮೇಲೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಯಾರಾದ್ರೂ ಕಲಾವಿದರಿದ್ರ?
ನಮ್ಮ ಅಪ್ಪ ನಮ್ಮವ್ವ ಇಲ್ರಿ, ಅವರು ಇಲ್ರಿ.
ಅವರು ಯಾರು ಕಲಾವಿದರಲ್ಲ. ಈ ಕಲೆ ನಿಮಗ್ ಹೆಂಗ್ ಬಂತು?
ಏನ್ರಿ ತಲ್ಯಾಗ್ರಿ, ಸುಮ್ಮ ಸದಿ ಒಳಗ ತ ಹಾಡ್ತಿದ್ದೀನ್ರಿ ಒಂದ್ ಜರ ಜರ ಸದಿ ಕೆಲ್ಸಕ್ಕೆ ಹೋದಲ್ಲಿ ಹಾಡ್ಕೋತ ಹಾಡ್ಕೋತ.
ಹ್ಞೂನ್ರಿ, ಹ್ಞೂನ್ರಿ,
ಇಲ್ಲಿ ನಮ್ಮ ದುರ್ಗಮ್ಮನ ಗುಡಿ ಐತ್ರಿ.
ಹ್ಞೂನ್ರಿ,
ಇಲ್ಲಿ ನಾವು ಶ್ರಾವಣದಾಗ ನಮ್ಮ ಮಾಮಾರ ಭಜನ ಇಡ್ತಿದ್ರಿ ಅಲ್ಲಿ.
ಹ್ಞೂನ್ರಿ.
ಅದು ಸದಿ ಒಳಗಿನ ಪದನೇ ಹಾಡ್ತಿದ್ದೀನ್ರಿ ಹೋಗಿ ಅಲ್ಲಿ.
ಹಾ, ಎದ್ರ ಪದ ರೀ?
ನಮ್ಮ ಮಾಮ ಇವು ಸದಿ ಒಳಗಿನ ಪದ ಹೋಗಿ ಅವ್ರ ಜೋಡಿ ಭಜನದಾಗ ಹೋಗಿ ಹಾಡಕೇನ್ರಿ.
ಸದಿ ಪದ ಅಂದ್ರೆ ಎಂತವ್ರು ಅವು?
ಆರಿಸ್ರಿ ಶೋಭನ ಪದ
ಹಾ, ಒಂದ್ ಹಾಡ್ರಿ ಸೋಬಾನ ಪದ
ಬ್ಯಾಡ, ಶೋಭನ ಪದ ಹಾಡ್ತಿದ್ದೀನ್ರಿ.
ಹಾಡ್ರಲ್ಲ, ಸೋಬಾನ ಪದ ಹಾಡ್ರಿ ನೋಡೋಣ.
ದಡಿ ಇಲ್ಲದ ಸೀರೆ ಉಡವಕೆ ನಾನಾ, ದಡಿ ಇಲ್ಲದ ಕುಬಸ ತೊಡವಕೆ ನಾ, ಹೌದವ್ವ ಮಾದೇವಿ ಸಣ್ಣಾಕೆ ನಾನ, ಮಲ್ಲಿಕಾರ್ಜುನ ಧ್ಯಾನ ಮಾಡಕೇನ, ಹೌದವ್ವ ಮಾದೇವಿ ಸಣ್ಣಾಕೆ ನಾನ, ಮಲ್ಲಿಕಾರ್ಜುನ ಧ್ಯಾನ ಮಾಡಕೇನ.
ಈ ಹಾಡುಗಳನ್ನ ಹಾಡ್ತಾ ಬಂದ್ರೆ ಅವನ್ನ ಅವ ಅದನ್ನ ಉದ್ಯೋಗ ಮಾಡ್ಕೊಂಡಿದ್ರ ಸುಮ್ಮನೆ ಹಾಡುದು?
ಹಾ ರೀ. ಉದ್ಯೋಗ ನಮ್ಮ ಮಾಮಾರ್ ಮಾಡ್ಸದ್ರಿ, ಇದನ್ನ ಬಿಡಬಾರ್ದು, ಹಾಡ್ತಾಳ ಆಕಿ ಹೆಂಗಾರ ಮಾಡಿ ನಾವು ಕಲಿಸ್ಬೇಕು ಅಂತೇಳಿ ಕಲ್ಸದ್ರಿ ನಮ್ಮ ಮಾಮಾರ್, ನಮ್ಮ ಅಕ್ಕನ ಗಂಡರ ಸ್ವತ್ ಸ್ವತಃ.
ಹಾ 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 ಹ್ಞೂನ್ರಿ, ಹ್ಞೂನ್ರಿ.
ಹಾ ರೀ, ಕಲ್ಸದ್ರಿ ಅವರು. ಹಾ ರೀ, ಹಾ ಕಲ್ಸ್ ಭಜನಾ ಪದನ ಕಲ್ಸದ್ರಿ.
ಕಲಿಸಿದ್ರು ಭಜನಾ ಪದ ಕಲಿಸಿದ್ರ? ಯಾವ ಪದ ಕಲಿಸಿದ್ರು? ಮೊದಲನೇ ಸಾರಿ ಎಲ್ಲಿ ಹಾಡಕ್ ಹೋದ್ರಿ?
ಮೊದಲೇ ಸರಿ ಅಂಗಡಿ ಅಂಗಡಿಗೇರಿ ಊರಾಗಲ್ರಿ. ಹಾ, ಅಂಗಡಿಗೇರಿ ಊರಾಗ ಹಾಡ್ಯಾವ್ರಿ. ಹಾ ರೀ, ಮಲ್ಗಾನ ಮಠಕ್ಕೆ ರೀ, ಅಂಗಡಿಗೇರಿ ಊರಾಗ ಹಾಡೇನ್ರಿ.
ಅಂಗಡಿಗೇರಿ ಊರಾಗ. ಹ್ಞೂನ್ರಿ. ಹ್ಞೂನ್ರಿ. ಭಜನಾ ಅಂತಾನ ಹೋಗಿ ಹಾಡಿದ್ದು ಭಜನಾ.
ಭಜನಾ ಅಂತ ಹಾಡೇವ್ರಿ. ಹಾ
ಈ ಭಜನಾ ಬರೋಕ್ಕಿಂತ ಮುಂಚೆ ನೀವು ಪ ಪಾರಿಜಾತ, ಸಣ್ಣಾಟ, ದೊಡ್ಡ ಆಟ ಈ ತರ ಬಯಲಾಟದಲ್ಲಿ ಇದ್ರನ?
ಹಾ ರೀ. ಇಲ್ಲ ಇಲ್ರಿ ಸರ್, ನಾ ಎಲ್ಲಿ ಹೋಗಿದ್ದಿಲ್ರಿ.
ಮದನ್ ಶೆಟ್ಟಿ ಅವ್ರ ಜೊತೆನಲ್ಲಿ ಹೋಗ್ತಿದ್ರ?
ಅಂದ್ರ ಭಜನಾ ಮಾಡ್ಕೊತ ಹೋಗಿನ್ರಿ ಅಲ್ಲಿ.
ಹ್ಞೂನ್ರಿ.
ಅಲ್ಲಿ ಆಟಕ್ಕೆ ಹೋಗ್ಬೇಕಾರ ಮಾದನ್ ಶೆಟ್ಟಿ ಆಟ ಎಲ್ಲ ಮುಂದೆ ಮಾಡೀನ್ರಿ.
ಆಟ ಅಂದ್ರೆ ಯಾವ್ಯಾವ ಆಟಗಳು? ಹ್ಞೂನ್ರಿ.
ಪಾತ್ರ ಎಲ್ಲ ಮುಂದೆ ಮಾಡೀನ್ರಿ ಸರ.
ಹ್ಞೂನ್ರಿ.
ಭೋಗದೇವಿ ಮಾಡ್ಕೊಂಡೇನಿ.
ಹ್ಞೂನ್ರಿ.
ಮತ್ತ ಮಲ್ಲಮ್ಮನ ಆಟದಾಗ ಬಸಮ್ಮನ ಪಾತ್ರ ಮಾಡ್ಕೊಂಡೇನ್ರಿ.
ಹ್ಞೂನ್ರಿ.
ಈಗ ಎರಡು ಆಟ ಮಾಡೀನ್ರಿ. ದೀಪಾವಳಿ ಆಟಗ ಬಾಲಿ ಪಾತ್ರ ಮಾಡೀನ್ರಿ.
ಬಾಲಿ.
ಹಾ ರೀ ಸರ್, ಮೂರು ಆಟ ಮಾಡೀನ್ರಿ ಸರ್ ಬಾಗೇವಾಡಿಯವ್ರ ಕಂಪನ್ಯಾಗ.
ಹ್ಞೂನ್ರಿ. ಹಾ, ಬಾಲಿ ಪಾತ್ರ.
ಹಾಂ ರೀ, ಮಾದನ್ ಶೆಟ್ಟಿ ಕಂಪನ್ಯಾಗ ಮೂರು ಆಟ ಮಾಡೀನ್ರಿ.
ಹ್ಞೂನ್ರಿ.
ಹಾಂ ರೀ.
ಆ ನಿಮ್ಮನ್ನು ಕರ್ಕೊಂಡು ಹೋದವರು ಮದನ್ ಶೆಟ್ಟಿ ಅವರು.
ಹೌದ್ರಿ.
ಅವ್ರು ಚುನೇಕ ಯಾವ ನಾಟಕ ಕಲಿಸಿದ್ರು ನಿಮ್ಗೆ?
ಚುನಾಕ ಎಲ್ಲಮ್ಮನ ಆಟ ಕಲ್ಸ್ಯಾರ.
ಎಲ್ಲಮ್ಮನ ನಾಟಕ.
ಹಾ ರೀ.
ಯಾವ ಪಾತ್ರ ಮಾಡ್ತಿದ್ರು? ಯಾವ್ಯಾವ ಪಾತ್ರ ಮಾಡಿರ ಅದ್ರಾಗ?
ಭೋಗದೇವಿ ಇದು ಮಾಡ್ತಿದ್ದೇನ್ರಿ.
ಭೋಗಾದೇವಿ. ಮತ್ತೆ
ಭೋಗದೇವಿ ಆಯ್ದ ಕೂಡ್ಲೆ ಮತ್ತ ಬಸಮ್ಮನ ಪಾತ್ರ ಕಲ್ಸದ್ರಿ ಮಲ್ಲಮ್ಮನ ಆಟದಾಗ.
ಭೋಗಾದೇವಿದೊಂದು ಡೈಲಾಗ್ ಯಾವ ಮಾತುಗಳನ್ನ ಹೇಳ್ರಿ.
ಹೌದ್ರಿ ಸರ್.
ಹ್ಞೂ
ಬಂದೆ ಪತಿದೇವರೇ.
ಹ್ಞೂ ಹೇಳ್ರಿ.
ಕಟ್ ಮಾಡಕ್ ಬರ್ತಲ್ರಿ ಸರ್.
ಇಲ್ಲ ಇಲ್ಲ ಹೇಳ್ರಿ ಹೇಳ್ರಿ, ಏನಿಲ್ಲ.
ಹಾ, ಭೋಗದೇವಿ ಭೋಗದೇವಿ ತೊದರ್ತಾರೆ ಸರ್ ಅವರು.
ಹ್ಞೂ ರೀ.
ಬಂದೆ ಪತಿದೇವರೇ, ನಿನಗೊಂದು ಸಂತೋಷದ ಸುದ್ದಿ ಅಂತ ಕೇಳ್ತಾರೆ ಅವ್ರು.
ಹ್ಞೂ ರೀ. ಹ್ಞೂ.
ಅದೇನು ಸ್ವಾಮಿ ಸಂತೋಷದ ಸುದ್ದಿ? ಈ ನಿಮ್ಮ ಮುಖದ ಮೇಲೆ ಚಂದ್ರಕಳೆ ಶೋಭಿಸುತ್ತಿರುವ ಈ ಸಂತೋಷದ ಸುದ್ದಿ ಕೇಳಲು ನಾನು ಕಾತುರಳಾಗಿದ್ದೇನೆ. ಅದು ಏನು ಬಹು ಬಗೆನೆ ಹೇಳಿರಿ ಪತಿದೇವರೇ.
ರೇಣುಕಾ ಎಲ್ಲಮ್ಮನ ಪಾತ್ರ.
ಆ ಭೋಗದೇವಿ ಪಾತ್ರ ಸರ್,
ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಸ್ವಲ್ಪ ಹೇಳ್ರಿ ಅವ್ರಿಗೆ. ಲಾಕ್ ಬೋ ಲಾಕ್ ಮಾಡಕ್ಕೆ.
ಭೋಗದೇವಿ ಪಾತ್ರ ಕಲ್ಸ್ಯಾರ ಅವ್ರು.
ಹ್ಞೂ ರೀ.
ಭೋಗದೇವಿ ಪಾತ್ರದ್ರಿ ಇದು ಫಸ್ಟ್ನೇ ಮಾತ್ರಿ.
ಭೋಗಾದೇವಿ. ಹ್ಞೂ ರೀ.
ನಾ ಒಂದ ಏಳೆಂಟು ಮಾತಿದ್ರಿ ಲಗೇಜ್ ಕಲ್ಸದ್ರಿ ಕಲ್ಸದ್ರಿ ಸರ್.
ಹ್ಞೂ ರೀ. ಹ್ಞೂ ರೀ.
ಕಲ್ಸಿ ಭೋಗದೇವಿ ಪಾತ್ರ ಕಲ್ತೇನ್ರಿ.
ಹ್ಞೂ ರೀ.
ಹಾ ರೀ.
ಆಮೇಲೆ ಭಜನಾ ತಂಡಗಳ ಜೊತೆಗೆ ಅಂದ್ರೆ ಯಾರ್ಯಾರ ಜೊತೆನಲ್ಲಿ ಹೋಗಿರ್ರಿ?
ನಾವು ಫಸ್ಟಿಗೆ ಇದ್ದೀವಿ ನಮ್ಮ ಮಾಮಾರ ಜೊತೆಲೆ ಬಿಟ್ರಿ ಅವರು. ನಮ್ಮ ಮಾಮಾರು ಡ್ಯೂಟಿಗೆ ಹೋದ್ರಿ, ಅವ್ರು ಕೆಲ್ಸಕ್ಕೆ ಹೋದ್ರಿ.
ಹ್ಞೂ ರೀ.
ನನಗ ಬಿಟ್ಟು ಹೋದ ಕೂಡಲೇ ಅವರು ರಬ್ನಾದವ್ರು ಬಂದು ಕಲ್ಸದ್ರಿ.
ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಫಸ್ಟಿಗೆ ಎಲ್ಲಿ ಹೋಗ್ಯಾರ ನಮ್ಗ ನೆನಪಿಲ್ರಿ ಸರ್, ಭಾಳ ಊರು ಅಡ್ಡಾಡೇವಿ.
ಅಲ್ಲಲ್ಲ, ಅಯ್ಯೋ ಅಲ್ಲಲ್ಲ, ಅವ್ರು ಅಡ್ಡಾಡಿರಿ.
ಹಾ ರೀ. ಹಾ ರೀ.
ಆರ ಅದ ತಂಡ ತಂಡ ಅಂತೂ ರೆಬನಾಳದ.
ಹಾ, ರಬ್ ರಬ್ನಾ ಅದಾರಿ ಸರ್. ಈಗ ಈಗ ಇದ್ದಿದ್ದು ರಬ್ನಾ ಅದ್ರಿ.
ಈಗ ರೆಬನಾಳದ.
ಹಾ ರೀ.
ಎಷ್ಟು ವರ್ಷ ಆಯ್ತು ಅವ್ರ ಕಡೆ ಇದ್ದು?
ಈಗ ಅವ್ರ ಕಡೆ ಇದ್ದು ಒಂದ್ ಐದಾರು ವರ್ಷ ಆಯ್ತ್ರಿ.
ಐದಾರು ವರ್ಷ ಆಯ್ತು.
ಆಯ್ತ್ರಿ ಸರ್.
ನಿಮ್ದೊಂದು ಹಾಡು ನನಗೆ ಬಹಳ ಇಷ್ಟ ಆಗ್ತದ್ದು, ಎಂಥ ಮಾನವ ಜನ್ಮ ಏನ ಹಾಳ ಮಾಡಿದೆ ಒಂದು.
ಹಾ ಹಾ ರೀ ಸರ್. ಹೌದ್ರಿ ಸರ್.
ಅದೊಂದು ಯಾರಿಗಾಗಿ ದುಡಿತಿ ಎಲ್ಲ ನಂದೇ ಅಂತಿ, ಇದ್ರಾಗ ಏನು ನೀವು ಹಾಡಿರಿ, ನಾನು ಕೇಳಿ ನನ್ನ ನನ್ನ ನಮ್ಮ ವಿಡಿಯೋದಲ್ಲಿ ಐತೆ ಅದು.
ಹಾ ರೀ. ಅದನ್ನ ಹಾಡಿಲ್ರಿ ಸರ. ಐತ್ರಿ ಸರ್.
ಯಾರಿಗಾಗಿ ದುಡಿತೀರಿ ಹಾಡ್ತೀರಿ ಹಾಡ್ತೀರಿಲ್ಲ ನೀವು ಅದನ್ನ?
ಇಲ್ರಿ ಸರ್, ನಾ ಹಾಡಿಲ್ರಿ ಅದನ್ನ.
ಯಾರಿಗಾಗಿ ದುಡಿತಿ ಎಲ್ಲ ನಂದೇ ಅಂತಿ.
ಮಾಲ್ ಶೋಭಾಕರ್ ಹಾಡ್ಯಾರ್ರಿ ಅದನ್ನ.
ಅಲ್ಲಲ್ಲ, ಈ ಹಾಡನ್ನ ಯಾರಿಗಾಗಿ ದುಡಿತಿ ಎಲ್ಲ ನಂದೇ ಅಂತಿ, ಇದರಾಗ ಏನೈತಿ
ಅದು ಮಾಲ್ ಶೋಭಾಕರ್ ಹಾಡ್ಯಾರ.
ಹಾಡ್ಯಾರ, ನೀವು ಹಾಡಿರಿ.
ಹಾ, ನಾನು ಹಾಡಿರ್ಬೇಕ್ರಿ ಸರ, ಹಾಡಿರ್ಬೇಕ್ರಿ.
ಹಾ,
ಆದ್ರೇನು ಫಸ್ಟ್ ಅವರು ಮಾಡಿದ್ದ ಬೇರೆ.
ಅಲ್ಲ ಫಸ್ಟ್ ಅವ್ರು ಮಾಡಲ್ರಕ್ಕ, ನೀವು ಹಾಡಿರಲ್ಲ ಹಾಡನ್ನ, ಹಾಡಿ ಅದನ್ನ ಹಾಡಾಕ ಬರ್ತಲ್ಲ.
ಹಾ ರೀ. ಹಾ ರೀ ಹಾ ರೀ ಹಾ ರೀ ಹಾಡೀನಿ. ಈಗ ಬರಲ್ರಿ ಸರ್, ಅದು ಎಲ್ಲ ನೆನಪಾರ್ಬಿಟ್ಟೇನ್ರಿ, ಏನ್ ಮಾಡಕ್ರಿ.
ಹೌದಾ?
ಹಾ ರೀ.
ಆಮೇಲೆ ಎಂಥ ಮಾನವ ಜನ್ಮ ಏನ ಹಾಡು ಒಂದು ನುಡಿ ಅನ್ರಿ ಅದನ್ನ
ಹಾ ಹಾಡ್ತೀನ್ರಿ ಅಂತಾವ್. ಎಂತ ಮಾನವ ಜನ್ಮ ಎಂತ ಮನವ ಜನ್ಮ ಏನ ಹಾಳ ಮಾಡಿದೋ, ಜೀವನ ಬೆಲೆ ಗೊತ್ತಿಲ್ಲ ತಮ್ಮನೇ ಆಟ ಆಡಿದೋ, ಜೀವನ ಬೆಲೆ ಗೊತ್ತಿಲ್ಲ ತಮ್ಮನೇ ಆಟ ಆಡಿದೋ.
ಜೋರಾಗೆ ಅನ್ರಿ. ತಾಯಿ ಹೊಟ್ಯಾಗ ಇದ್ದಾಗ
ತಾಯಿ ಹೊಟ್ಯಾಗ ಇದ್ದಾಗ ಶಿವನಿಗೆ ಮಾತಾ ಕೊಟ್ಟಿದೋ, ಬಹಳಷ್ಟು ಕಷ್ಟ ನುಂಗಿ ನುಂಗಿ ಭವದಾಗ ಹುಟ್ಟಿದೋ, ಶಿವ ಹೇಳಿದ ಮಾತಾ ಮರೆತು
ಶಿವನಿಗೆ ಹೇಳಿದ ಮಾತ ತರ್ಕಹಾರಿ ಬಿಟ್ಟಿದು.
ಬಿಟ್ಟಿದೋ.
ಸುಳ್ಳಿನ ಸಂಸಾರ ಬೆನ್ನ ಹತ್ತಿ ತಮ್ಮ ಸುಳ್ಳೇ ಕೆಟ್ಟಿದು. ಸುಳ್ಳಿನ ಸಂಸಾರ ಬೆನ್ನ ಹತ್ತಿ ತಮ್ಮ ಸುಳ್ಳೇ ಕೆಟ್ಟಿದು. ಹಳೆ ಹಾಡುಗಳನ್ನೆಲ್ಲ ಬಿಟ್ಟು ಬಿಟ್ರಿ, ಮತ್ತೆ ಹೊಸ ಹೊಸ ಹಾಡುಗಳನ್ನ ಹಾಡ್ತೀರಿ.
ಹಾ, ಬಿಟ್ಟೇವ್ರಿ ಸರ್. ಅವ್ರು ಸರ್.
ಎಷ್ಟು ಅಂಜುತ್ತೀರಿ, ಹೆದರ್ಕೊಂತೀರಲ್ಲ ಮಾತಾಡಕ್ಕೆ, ಯಾಕ್ರಿ?
ಹಾ ರೀ. ಏನ್ ಅಂಜಿಲ್ರಿಪ್ಪ.
ಏನ್ ಅಂಜಿಲ್ಲ, ಹ್ಮ್ ಹೆದರ್ಕೋಬೇಡ್ರಿ, ಆರಾಮಾಗಿ ಮಾತಾಡ್ತಾ ಹೋಗೋಣಂತ.
ಇಲ್ರಿ ಇಲ್ರಿ. ಹಾ ರೀ.
ಅಲ್ಲಿ ಆಗಿಲ್ಲ.